ನನ್ನ ಮಡಿಲನಲಂಕರಿಸು ಬಾಲಗೋಪಾಲ, ನನ್ನ ಮಡಿಲನಲಂಕರಿಸು ಬಾಲಗೋಪಾಲ, ನನ್ನಾಸೆ ಪೂರೈಸು ಬಾ ಬೇಗನೆ, ನನ್ನಾಸೆ ಪೂರೈಸು ಬಾ ಬೇಗನೆ. ನಿನ್ನ ಮುಂಗುರುಳನು ಸವರಲು ಹಾತೊರೆಯುತ್ತಿದೆ ಎನ್ನ ಬೆರಳುಗಳು ಬಾಯದು ಕುವರನಿ, ನನ್ನ ಮಡಿಲನಲಂಕರಿಸು ಬಾಲಗೋಪಾಲ. ಗಂಧವನ್ನು ಪೂಸಿ ಮಣಿಮಾಲೆ ಗೆಜ್ಜೆಯ ತೊಡಿಸಿ ಸುಂದರನೆ ಪೀತಾಂಬರವ ನುಡಿಸುವೆ. ಕಂದ ದಾಮೋದರನೇ ದಯೆ ತೋರಿ ಬಾ ಮನೆಗೆ, ಕಂದ ದಾಮೋದರನೇ ದಯೆ ತೋರಿ ಬಾ ಮನೆಗೆ, ಬಂಧಿಸುತ್ತ ತೋಳಿನಲಿ ಮುದ್ದುಗೈವೆ, ಬಂಧಿಸುತ್ತ ತೋಳಿನಲಿ ಮುದ್ದುಗೈವೆ. ನವಿಲುಗರಿಯನು ಹೆಕ್ಕಿ ತಂದಿರುವೆ ನಿನಗೆಂದು ನವಿರಾದ ಭಾವದೊಳು ನಾ ಮುಡಿಸುವೆ. ನವನೀತವನು ತುಂಬಿಸಿಟ್ಟಿರುವೆ ಕುಡಿಕೆಯೊಳು ಸವಿರುಚಿಯ ಕೈಯಾರೆ ನಾನುಣಿಸುವೆ, ಸವಿರುಚಿಯ ಕೈಯಾರೆ ನಾನುಣಿಸುವೆ. ಬಿದಿರನ್ನು ತಂದು ರಂಧ್ರಗಳ ಕೊರೆದಿಹೆ, ಗಾನಸುಧೆಯನು ಹರಿಸು ನೀ ಕೊಳಲ ನುಡಿಸಿ, ಗಾನಸುಧೆಯನು ಹರಿಸು ನೀ ಕೊಳಲ ನುಡಿಸಿ. ತೊದಲು ನುಡಿಗಳ ನಾಡಿ ಮನವನ್ನು ತಣಿಸು ನೀ, ಹೃದಯಕ್ಕೆ ಮಧುರತೆಯ ಹನಿಯ ಸುರಿಸಿ, ಹೃದಯಕ್ಕೆ ಮಧುರತೆಯ ಹನಿಯ ಸುರಿಸಿ. ನನ್ನ ಮಡಿಲನಲಂಕರಿಸು ಬಾಲಗೋಪಾಲ, ನನ್ನಾಸೆ ಪೂರೈಸು ಬಾ ಬೇಗನೆ, ನನ್ನಾಸೆ ಪೂರೈಸು ಬಾ ಬೇಗನೆ.